ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ ಜೆ ಡಿ ಎಸ್ ರಾಜ್ಯ ಉಪಾಧ್ಯಕ್ಷ ಮನಮೋಹನ್ ಸಿಂಗ್ ನಿಧನ ಹೊಂದಿದ್ದು ದುಃಖದ ವಿಷಯ ಅವರು ಬಡ ಕುಟುಂಬದಿಂದ ಬಂದ ವ್ಯಕ್ತಿ ಬಡವರ ಏಳಿಗೆಗಾಗಿ ಶ್ರಮಿಸುವ ಗುಣ ಅದಕ್ಕಾಗಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಜಾರಿಗೆ ತಂದರು ದೇಶದಲ್ಲಿ ಸಾಕಷ್ಟು ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತಂದರು ಈಗ ಅವರ ಅಗಲಿಕೆ ತುಂಬ ನೋವು ತಂದಿದೆ ಬೆಳಗಾವಿಯ ಅತನಿ ಪಟ್ಟಣದಲ್ಲಿ ಸಂತಾಪ ಸೂಚಿಸಿದ ಜೆ ಡಿ ಎಸ್ ರಾಜ್ಯ ಉಪಾಧ್ಯಕ್ಷ ಶಹಜಾನ್ ಡೊಂಗರ್ಗಾಂವ್ ವಿಶ್ವ ಕಂಡ ಮಹಾ ಆರ್ಥಿಕ ತಜ್ಞ ದೇಶ ಕಂಡ ಒಂದು ಮಾದರಿ ಮತ್ತು ಆದರ್ಶ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನವಾದ ವಾರ್ತೆಯನ್ನು ನಿನ್ನೆ ತಡರಾತ್ರಿ ಕೇಳಿ ನಿಜವಾಗಿ ದುಃಖವಾಯಿತು ಆಘಾತವಾಯಿತು ಈ ದೇಶದ ಕ ದೇಶಕ್ಕೆ ಹತ್ತುದ ವರ್ಷಗಳ ಕಾಲ ಅವರು ಪ್ರಧಾನಿಯಾಗಿ ಮಾಡಿರುವಂಥ ಅನೇಕ ಅಭಿವೃದ್ಧಿ ಮತ್ತು ಸುಧಾರಣಾ ಕಾರ್ಯಕ್ರಮಗಳಲ್ಲಿ ಒಂದು ಆರ್ಥಿಕ ಸುಧಾರಣೆ ಮಾಡಿರುವಂಥದ್ದು ಇನ್ನೊಂದು ಅವರು ಬಡ ಕುಟುಂಬದಿಂದ ಬಂದು ಬಡವರ ಕಷ್ಟಗಳನ್ನು ಬಲ್ಲವರಾಗಿದ್ದರಿಂದ ಮಹಾತ್ಮ ಗಾಂಧಿ ನರೋಗ ಯೋಜನೆ ಮುಖಾಂತರ ಗ್ರಾಮದ ಕೃಷಿ ಕೌರಿ ಕಾರ್ಮಿಕರಿಗೆ ಉದ್ಯೋಗ ಕೊಡಿಸುವಂಥ ಕಾರ್ಯಕ್ರಮ ಇರಲಿ ಆರ್ ಟಿ ಐ ರೈಟ್ ಟು ದ ಇನ್ಫಾರ್ಮೇಷನ್ ಆ್ಯಕ್ಟ್ ಅಂತಂದರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂಥದ್ದು ಸರ್ವಸಾಮಾನ್ಯರಿಗೆ ಮಾಹಿತಿ ಕೊಡುವಂಥದ್ದು ಲೋಕಪಾಲ್ ಬಿಲ್ಲು ಬಂದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿರುವಂಥದ್ದು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡುವ ಮುಖಾಂತರ ಇವತ್ತು ರೈತರಿಗೆ ಸಹಾಯ ಮಾಡಿರುವಂಥವ್ ಇಲ್ಲ ಹೆರ್ಕೊತೋರು ಭಾಳಷ್ಟು ಆಗ್ತದೆ ಅವರು ಈ ದೇಶಕ್ಕೆ ಪಟ್ಟಿರುವಂಥ ಕೊಳಿಗೆ ಅಪಾರವಾಗಿದ್ದಿದ್ದು ಈ ದೇಶದ ಜನ ಎಂದು ಅದನ್ನು ಮರೆಯೋದಿಲ್ಲ ಅದೇ ರೀತಿ ನಮ್ಮ ಹಿಪ್ಪರಗಿ ಯೋಜನೆಗೆ ಅವರು ಎರಡು ಸಾವಿರದ ನಾಲ್ಕರ ನಂತರ ಪ್ರಧಾನಿ ಆಗಿದ್ದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಿಂದ ಸನ್ಮಾನ್ಯ ಶ್ರೀ ಖರ್ಗೆ ಸಾಹೇಬರು ನೀರಾವರಿ ಸಚಿವರಾದ ಸಂದರ್ಭದಲ್ಲಿ ಎ ಆ ಪಿ ಪಿ ಅಂದರೆ ಆಕ್ಚುಲೇಟೆಡ್ ಇರಿಗೇಷನ್ ಬೆನಿಫಿಟ್ ಪ್ರೋಗ್ರಾಮ್ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದಿಂದ ಏನೋ ಒಂದು ಅನುದಾನ ಬರಬೇಕಾಗಿತ್ತು ಆ ಅನುದಾನವನ್ನು ಐದುನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುವ ಮುಖಾಂತರ ಇಬ್ಬರಿಗೆ ಯೋಜನೆಯನ್ನು ಪೂರ್ಣಗೊಳಿಸಲಿಕ್ಕೆ ನಿಜವಾಗಿಯೂ ಪ್ರಧಾನಿ ಆಗಿನ ಪ್ರಧಾನಿ ಶ್ರೀ ಮನಮೋಹನ್ ಸಿಂಗರ್ ಅವರ ಸಹಾಯ ಮತ್ತು ಕೊಡುಗೆ ನಮ್ಮ ತಾಲೂಕಿನ ಎನ್ ಜನತೆ ಎಂದೂ ಮರೆಯುವುದಿಲ್ಲ ಈ ನಿಟ್ಟಿನಲ್ಲಿ ನಾನು ಅಥಣಿ ತಾಲೂಕಿನ ಜನತೆಯ ಪರವಾಗಿ ಒಬ್ಬ ಮಾಜಿ ಶಾಸಕ ನಾನೇ ವೈಯಕ್ತಿಕವಾಗಿ ಅವರಿಗೆ ಗೌರವಪೂರ್ವಕ ನಮನ ಸಲ್ಲಿಸಿ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ